Hi ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇದು ಮಕ್ಕಳಿಗೆ ದಸರಾ ರಜೆ ಟೈಮಿನ ಲಾಗ್ ಆಗಿರುತ್ತೆ. ದಸರಾ ರಜೆಯಲ್ಲಿ ನಾನು ನನ್ನ ತವ್ರ ಮನೆಗೆ ಹೋಗಿದ್ದೆ. ಮಕ್ಕಳು ಎಲ್ಲರೂ ಸೇರಿ ಹೋಗಿದ್ವಿ. ಅಂದರೆ ಹೋಗಬೇಕಾದ್ರೆ ಎಲ್ಲರೂ ಸೇರಿ ಹೋಗಿದ್ವಿ. ನಮ್ಮನ್ನು ಬಿಟ್ಟು ಬರೋದಕ್ಕೆ ಅಂತ ಹಸ್ಬೆಂಡ್ ಬಂದಿದ್ದರು. ಹಾಗಾಗಿ ಒಂದು ದಿವಸ ಅವರು ಕೂಡ ಅಲ್ಲೇ ಇದ್ದರು. ಸುಮಾರು ಎಲ್ಲ ಹೆಣ್ಮಕ್ಳಿಗೂ ಅಂದ್ಕೊತೀನಿ, ರಜೆ ಅಂತ ಮಕ್ಕಳಿಗೆ ರಜೆ ಅಂತ ಬಂದ ತಕ್ಷಣ ಅವ್ರಿಗೆ ಮೊದಲು ನೆನಪಾಗೋದೇ ಅವ್ರ ತವ್ರ ಮನೆ. ಅಂದರೆ ತವ್ರ ಮನೆಗೆ ಹೋಗಿ ನಾಲ್ಕು ದಿವಸ ಇದ್ದು ಆರಾಮಾಗಿದ್ದು ಬರೋದು ಅಂದ್ರೇ ಏನೋ ಒಂಥರ ಸಮಾಧಾನ. ಹಾಗೆ ತವ್ರ ಮನೆಗೆ ಹೋದ ತಕ್ಷಣ ಅಲ್ಲಿ ನಾವು ಓಡಾಡಿರುವಂತಹ ಜಾಗ, ಹೊಳೆ, ಹಾಗೆ ಅನೇಕ ಕಡೆ ಹೋಗಿ ಬಂದ್ರೇ ಏನೋ ಒಂಥರ ಖುಷಿಯಾಗುತ್ತೆ. ಅಂದರೆ ನಾವು ಕಳೆದಿರುವಂತಹ ಎಲ್ಲ ಟೈಮನ್ನು ಎಲ್ಲ ಜಾಗನೂ ನೋಡ್ಕೊಂಬಂದರೆ ಏನೋ ಒಂಥರ ಖುಷಿಯಾಗುತ್ತೆ. ಹಾಗೆ ನಾವು ಆಡಿರುವಂತಹ ಆಟಗಳನ್ನು ಕೂಡ ನಮ್ಮ ಮಕ್ಕಳಿಗೆ ಅದನ್ನ ಎಕ್ಸ್ಪ್ಲೇನ್ ಮಾಡೋದ್ರು ಕೂಡ ಏನೋ ಒಂಥರ ಖುಷಿ ಸಿಗುತ್ತೆ. ಅಂದರೆ ಈಗಿನ ಮಕ್ಕಳಿಗೆ ಹೋಮ್ವರ್ಕು, ಪ್ರೊಜೆಕ್ಟು, ಹಾಗೆ ಮೊಬೈಲು, ಲ್ಯಾಪ್ಟಾಪ್ ಅಂತ ಅವರು ಅದರಲ್ಲೇ ಇದ್ದುಬಿಡ್ತಾರೆ ಹೆಚ್ಚಿನ ಮಕ್ಕಳು, ಟಿ ವಿ ಅಂತ. ಆದರೆ ಈ ಥರ ಆಟಗಳನ್ನು ಅವರು ಮರ್ತೇ ಬಿಟ್ಟಿರ್ತಾರೆ. ಆದರೆ ಹಳ್ಳಿಗಳಲ್ಲಿ ಕೆಲವು ಮಕ್ಕಳಿಗೆ ಈ ಥರ ಆಟಗಳು ಗೊತ್ತು, ಆದರೆ ಸಿಟಿಗಳಲ್ಲಿ ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ. ಏನಿದ್ರೂ ಮೊಬೈಲು ಅಥವಾ ಟ್ಯಾಬು ಮತ್ತು ಟಿ ವಿ ಈ ಥರದ್ದನ್ನೇ ನೋಡ್ಕೊಂಡಿದ್ಬಿಡ್ತಾರೆ. ಆದರೆ ನಮ್ಮ ಹಳ್ಳಿಗೆ ಮಕ್ಕಳಿಗೆ ಈ ಥರ ಒಂದೊಂದೇ ಆಟಗಳನ್ನು ಹೇಳ್ಕೊಟ್ರೆ ಅವರು ಕೂಡ ಖುಷಿಯಿಂದ ಆಡ್ಕೋತಾರೆ. ಅಂದರೆ ಇದರಲ್ಲೇ ಏನೋ ಒಂಥರ ಖುಷಿ ಸಿಗುತ್ತೆ ಅವರಿಗೆ. ಯಾವಾಗಲೂ ಸ್ಕೂಲು, ಪ್ರೊಜೆಕ್ಟು ಅಂತಿರೋ ಮಕ್ಕಳಿಗೆ ಈ ಥರ ಆಟಗಳನ್ನು ಹೇಳ್ಕೊಟ್ವಿ. ನಾನು ನನ್ನ ತಂಗಿ ಸೇರಿಕೊಂಡು ಈ ಆಟಗಳನ್ನು ಅವರಿಗೂ ಕೂಡ ಹೇಳ್ಕೊಟ್ವಿ. ಅಂದರೆ ಸುಮಾರು ಆಟಗಳನ್ನು ಹೇಳ್ಕೊಟ್ವಿ. ಹಾಗೆ ನನಗೆ ನಮ್ಮ ಅಮ್ಮನ ಮಾಡೋ ಎಲ್ಲ ಅಡುಗೆಗಳು ತುಂಬಾ ಇಷ್ಟ. ಅದರಲ್ಲೂ ಸ್ಪೆಷಲಾಗಿ ನೀರು ದೋಸೆ ಜೊತೆ ಮೀನು ಸಾರು ಮಾಡ್ತಾರೆ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಹಾಗೆಯೇ ನೋಡಿ, ಈ ರೀತಿಯಾಗಿ ನೀರು ದೋಸೆನ ಮಾಡಿ ಬೆಳಿಗ್ಗೆ ಟೈಮ್ ಅಂದರೆ ಡೈಲಿ ರುಟೀನ್ ಇದೇನೆ. ನಾವು ಹೋದ್ವಿ ಅಂತ ಅಂದ ತಕ್ಷಣನೂ ಆ ದಿನದಿಂದ ಸ್ಟಾರ್ಟು. ಅಂದರೆ ಹೆಚ್ಚಿನಾಗಿ ನೀರು ದೋಸೆನೇ ಇರುತ್ತೆ ಬೆಳಗ್ಗಿನ ತಿಂಡಿಗೆ. ಆದರೆ ನಾವು ಹೋದ್ರಂತೂ ಸ್ಪೆಷಲಾಗಿ ನೀರು ದೋಸೆ ಮತ್ತು ಮೀನು ಸಾರನ್ನೇ ಮಾಡ್ತಾರೆ. ಈ ರೀತಿಯಾಗಿ ನೀರು ದೋಸೆ ಮಾಡಿ ಬಿಸಿ ಬಿಸಿಯಾಗಿ ಹಾಕಿ ಕೊಡ್ತಾರೆ. ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಹೊರಗಡೆ ಎಲ್ಲ ಓಡಾಡೋದು ಡೈಲಿ ರುಟೀನ್ ಅದೇ ಆಗಿಬಿಡುತ್ತೆ ನಮಗೆ ತವ್ರ ಮನೆಗೆ ಹೋದರೆ. ಅಂದರೆ ಮನೇಲಿ ಕೆಲಸ ಅದು ಇದು ಅಂತ ಏನೋ ಒಂಥರ ಸಾಕಾಗಿರುತ್ತೆ. ತವ್ರ ಮನೆಗೆ ಹೋದ ತಕ್ಷಣ ಆರಾಮಾಗಿರೋದೇ ಏನೋ ಒಂಥರ ಸಮಾಧಾನ ಕೊಡುತ್ತೆ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ಸುಮಾರು ತವ್ರ ಮನೆ ಅಂದರೆ ತುಂಬಾ ಇಷ್ಟ ಅಂತ ಅಂದ್ಕೊತೀನಿ. ನನಗೆ ಅಮ್ಮ ಮಾಡೋ ಎಲ್ಲ ಅಡುಗೆನೂ ತುಂಬಾ ಇಷ್ಟ. ಯಾಕಂದರೆ ಅವರು ತುಂಬಾ ರುಚಿಯಾಗಿ ಅಡುಗೆಗಳನ್ನು ಮಾಡ್ತಾರೆ. ಹೆಚ್ಚಿನದಾಗಿ ಎಲ್ಲರ ಅಮ್ಮಂದಿರು ಹಾಗೇನೆ, ಅಂದರೆ ಅಮ್ಮ ಮಾಡೋ ಸ್ಪೆಷಲ್ ಅಡುಗೆನೇ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಎಲ್ಲ ಅಡುಗೆನೂ ಒಂಥರ ಸ್ಪೆಷಲ್ ಆಗಿಯೇ ಇರುತ್ತೆ. ಏನೋ ಗೊತ್ತಿಲ್ಲ, ನಮಗೆ ನಾವು ಮಾಡೋ ಅಡುಗೆಗಿಂತ ಅಮ್ಮ ಮಾಡೋ ಅಡುಗೆಲೇ ಏನೋ ಒಂಥರ ರುಚಿ ಸಿಗುತ್ತೆ. ಹಾಗೆ ಅಮ್ಮ ಮಾಡೋ ಅಡುಗೆ ಎಲ್ಲ ತಿಂದ್ಕೊಂಡು ಈ ಥರ ಊರೆಲ್ಲ ಸುತ್ತಾಡಿಕೊಂಡು ನಾವು ನೋಡಿರುವಂತಹ ಎಲ್ಲ ಪ್ಲೇಸ್ಗೂ ಮಕ್ಕಳಿಗೂ ಕರ್ಕೊಂಡು ಹೋಗಿ ಅವರಿಗೂ ತೋರಿಸಿ, ನಾವು ಈ ಆಟ ಆಡ್ತಿದ್ವಿ, ಈ ಥರ ಆಟ ಆಡ್ತಿದ್ವಿ, ಹಾಗೆ ಈ ಥರ ಪ್ಲೇಸ್ಗಳಿಗೆಲ್ಲ ಹೋಗ್ತಿದ್ವಿ ಅನ್ನೋದೆಲ್ಲ ಅವರಿಗೆ ತಿಳಿಸ್ಕೊಟ್ರೆ ಏನೋ ಒಂಥರ ಸಮಾಧಾನ. ಅಂದರೆ ನಾವು ನಡೆದಿರುವಂತಹ ದಾರಿನ ಅವರಿಗೂ ತೋರಿಸ್ಕೊಟ್ರೆ ಅವರಿಗೂ ಏನೋ ಒಂಥರ ಖುಷಿ ಕೊಡುತ್ತೆ. ಹಾಗಾಗಿ ನಾಲ್ಕರಿಂದ ಐದು ದಿವಸ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ವಾಪಸ್ ಮನೆಗೆ ಬರಬೇಕಾಯ್ತು. ಅಂದರೆ ಭೂಮಿ ಹುಣ್ಣಿಮೆ ಹಬ್ಬ ಇರೋದ್ರಿಂದ ಬೇಗ ಬರಬೇಕಾಯ್ತು. ಹಬ್ಬಕ್ಕೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕಿತ್ತು. ಹಾಗಾಗಿ ಐದು ದಿವಸ ಉಳ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಬರುವಾಗ ನಾನು ಮತ್ತು ಮಕ್ಕಳು ಮತ್ತು ಪಪ್ಪ ಕಳಿಸ್ಕೊಡೋದಕ್ಕೆ ಅಂತ ಬಂದಿದ್ದರು. ನನ್ನ ಅಪ್ಪ ನನ್ನನ್ನು ಕಳಿಸ್ಕೊಡೋದಕ್ಕೆ ಅಂತ ಬಂದಿದ್ದರು. ಹಾಗಾಗಿ ಅಂದರೆ ಬಸ್ ಹತ್ಸ್ಕೊಡೋದಕ್ಕೆ ಬಸ್ ಸ್ಟ್ಯಾಂಡ್ವರೆಗೂ ಬಂದಿದ್ದರು. ತವ್ರ ಮನೆಗೆ ಹೋಗುವಾಗಿರುವಂತಹ ಖುಷಿ ಬರುವಾಗಿರೋದಿಲ್ಲ, ವಾಪಸ್ ಬರುವಾಗಿರೋದಿಲ್ಲ. ನನಗೂ ಕೂಡ ಒಂಥರ ಬೇಜಾರು ಅನಿಸ್ತಾ ಇತ್ತು. ಆದರೂ ಕೂಡ ಏನು ಮಾಡೋದಕ್ಕೂ ಬರೋದಿಲ್ಲ. ತವ್ರ ಮನೆಗೆ ಹೋಗಬೇಕು, ಗಂಡನ ಮನೆಗೆ ಬರಲೇಬೇಕು. ಎಷ್ಟು ದಿನ ಉಳಿದ್ರೂ ಕೂಡ ಗಂಡನ ಮನೆಗಂತೂ ಬರಲೇಬೇಕಾಗತ್ತೆ. ಅದರಲ್ಲೂ ಈಗ ಹಬ್ಬ ಇರೋದ್ರಿಂದ ಬೇಗ ಬಂದ್ವಿ. ಅಂದರೆ ಎರಡು ದಿವಸ ಮೊದಲೇ ಬಂದ್ವಿ. ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು. ಭೂಮಿ ಹುಣ್ಣಿಮೆ ಹಬ್ಬ ಅಂದರೆ ನಾವು ಬೆಳಿಗ್ಗೆನೇ ಪೂಜೆ ಮಾಡ್ತೀವಿ. ಅಂದರೆ ಎಂಟು ಗಂಟೆಗೆಲ್ಲ ಎಲ್ಲ ಅಡುಗೆನೂ ಮುಗ್ದಿರಬೇಕು, ಪೂಜೆ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಆಗಿರಬೇಕು. ಹಾಗಾಗಿ ಮೊದಲು ಬೇಗ ಎದ್ದು ಅಂದರೆ ನಾಲ್ಕು ಗಂಟೆಗೆಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಮಾಡೋದಕ್ಕೆ ಬೇಳೆನೂ ಕೂಡ ಇಟ್ಕೊಂಡಿದ್ದೀನಿ ಬೇಯೋದಕ್ಕೆ. ಹಾಗೆ ಬೀನ್ಸ್ ಪಲ್ಯಕ್ಕೆ ಬೀನ್ಸ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬೇಳೆ ಈ ಥರ ಚೆನ್ನಾಗಿ ಬೆಂದಮೇಲೆ ಈಗ ನೌಲ್ಕೋಲು ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪಾಯಸ ಮಾಡೋದಕ್ಕೆ ಹಾಲನ್ನು ಕೂಡ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಶಾವಿಗೆನೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರಿದಿಟ್ಕೊಂಡಿದ್ದೀನಿ. ಈ ಹಬ್ಬಕ್ಕೆ ನಾವು ಸೌತೆಕಾಯಿಯಿಂದ ಕಡುಬನ್ನು ಮಾಡ್ಕೋತೀವಿ. ಆ ಕಡುಬು ಕೂಡ ರೆಡಿಯಾಗಿತ್ತು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಬೆಂದಿತ್ತು ಕಡುಬು. ಅದನ್ನು ಕೂಡ ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಬಾಳೆ ಎಲೆಯಲ್ಲಿ ಸೌತೆಕಾಯಿ ಕಡುಬನ್ನ ಹೇಗೆ ಮಾಡೋದು ಅಂತ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಎಲ್ಲ ಅಡುಗೆನೂ ಮುಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ನೋಡಿ ಅನ್ನ ಕೂಡ ಆಗಿದೆ. ಹಾಗೆ ಇದು ಭೂಮಿಗೆ ಬೀರೋದಕ್ಕೆ ಅಂತ ಸಾಸಪ್ಪೆ ಅಂತ ಮಾಡ್ತೀವಿ, ಸಾಸಪ್ಪು ಅಂತ, ಅದು ಕೂಡ ರೆಡಿಯಾಗಿದೆ. ಹಾಗೆ ಚಿತ್ರಾನ್ನ ಕೂಡ ರೆಡಿಯಾಗಿದೆ. ಹಾಗೆ ಪಲ್ಯ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಮತ್ತು ಕೆಸುವಿನ ಗಡ್ಡೆಯಿಂದ ಒಂದು ಪಲ್ಯನ ಮಾಡ್ಕೋತೀವಿ, ಆ ಪಲ್ಯನೂ ಕೂಡ ರೆಡಿಯಾಗಿತ್ತು. ಮೊಸರನ್ನ ಕೂಡ ರೆಡಿಯಾಗಿತ್ತು. ಹಾಗೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಎಲ್ಲ ಅಡುಗೆನೂ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಸುಮಾರು ಒಂದು ಗಂಟೆಗೆಲ್ಲ ಈ ರೀತಿ ಅಡುಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸೌತೆಕಾಯಿಯಿಂದ ಹಸಿ ಕೂಡ ಮಾಡ್ಕೊಂಡಿದ್ದೀನಿ. ಪಾಯಸನೂ ಕೂಡ ರೆಡಿಯಾಗಿತ್ತು. ಈಗ ಈ ಮಾಡಿರುವಂತಹ ಎಲ್ಲ ಅಡುಗೆನೂ ಭೂಮಿಗೆ ಒಂದು ಕುಡಿಬಾಳೆಯಲ್ಲಿ ಬಡಿಸ್ಕೋಬೇಕು. ಕುಡಿಬಾಳೆಯಲ್ಲಿ ಬಡಿಸ್ಕೊಂಡು ತೋಟಕ್ಕೆ ಹೋಗಿ ಪೂಜೆ ಮಾಡ್ಕೋತೀವಿ. ಎಲ್ಲನೂ ಬಡಿಸ್ಕೊಂಡು ಈಗ ತೋಟಕ್ಕೆ ಹೊರಟಿದ್ದೀವಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ. ನಮ್ಮ ಮನೆ ಎದುರಿಗೇನೆ ತೋಟ ಇರೋದ್ರಿಂದ ನಾವು ಈ ಥರ ಎದುರಿಗೇನೆ ಪೂಜೆ ಮಾಡ್ತೀವಿ. ಅಂದರೆ ದೂರ ತೋಟ ಎಲ್ಲ ಇದ್ದರೆ ಮಾಡಿರುವಂತಹ ಅಡುಗೆ ಎಲ್ಲ ತಗೊಂಡು ಹೋಗ್ತೀವಿ. ಅಲ್ಲೇ ಪೂಜೆ ಮಾಡಿ ಅಲ್ಲೇ ಊಟ ಮಾಡಿಕೊಂಡು ಬರ್ತೀವಿ. ಆದರೆ ನಮಗೆ ಮನೆ ಎದುರಿಗೆ ತೋಟ ಇರೋದ್ರಿಂದ ಇಲ್ಲೇ ಪೂಜೆ ಮಾಡಿಕೊಂಡು ಮನೆ ಒಳಗೆ ಬಂದು ಊಟನ ಮಾಡ್ಕೋತೀವಿ. ನೋಡಿ, ಈಗ ಪೂಜೆಗೆ ಎಲ್ಲನೂ ತೊಗೊಂಡು ಹೋಗಿದ್ದೀವಿ. ಹೂಗಳನ್ನೆಲ್ಲ ಮೊದಲನೇ ದಿನವೇ ಎಲ್ಲ ಕೊಯ್ದು ಮಾಲೆ ಎಲ್ಲ ಮಾಡಿ ಇಟ್ಕೊತೀವಿ. ಹಾಗೆ ಪೂಜೆ ದಿವಸ ಈ ರೀತಿ ಒಂದು ಅಡಿಕೆ ಮರಕ್ಕೆ ತೋರಣ ಎಲ್ಲ ಕಟ್ಕೊಂಡು, ಹಾಗೆ ಮಾ ಕಟ್ಟಿರುವಂತಹ ಹೂವನ್ನೆಲ್ಲ ಈ ರೀತಿ ಮಾಲೆ ಕಟ್ಟಿರುವಂತಹ ಹೂವನ್ನೆಲ್ಲ ಈ ರೀತಿ ಕಟ್ಕೊಳ್ತೀವಿ. ಈ ರೀತಿ ಕಟ್ಕೊಂಡು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೋತೀವಿ. ಹಾಗೆ ಈ ರೀತಿ ಭೂಮಿಗೆ ಹೂವನ್ನೆಲ್ಲ ಇಟ್ಟು, ಹಾಗೆ ಅರಿಶಿನ ಕುಂಕುಮ ಭೂಮಿಗೆ ಮತ್ತು ಮಡ್ಲಿ ಎಲ್ಲ ಅಕ್ಕಿ ಮತ್ತು ಬಳೆ ಎಲ್ಲನೂ ಇಟ್ಟು ಪೂಜೆ ಮಾಡ್ಕೋತೀವಿ. ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲರೂ ಸೇರಿ ಈ ಥರ ಪೂಜೆ ಮಾಡ್ಕೊಳ್ಳೋದು ಅಂದರೆ ತುಂಬಾ ಖುಷಿ ಕೊಡುತ್ತೆ. ಹಬ್ಬ ಅಂತ ಅಂದ್ರೇ ನಮ್ಮ ಅಂದರೆ ಎಲ್ರಿಗೂ ಖುಷಿ. ಹಬ್ಬ ಅಂತ ಅಂದ್ರೇ ಅಂದರೆ ಎಲ್ಲ ಅಡುಗೆಗಳನ್ನು ಮಾಡಿ ಈ ರೀತಿ ಭೂಮಿಗೆಲ್ಲ ಪೂಜೆ ಕೊಡೋದು ಅಂದರೆ ಎಲ್ರಿಗೂ ಖುಷಿ ಕೊಡುತ್ತೆ. ಹಾಗೆ ಎಲ್ಲರೂ ಕೂತು ಈ ರೀತಿ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ನೋಡಿ, ಹೀಗೆ ಈ ರೀತಿ ಪೂಜೆಯನ್ನು ಮಾಡ್ಕೊಂಡ್ವಿ. ಹಾಗೆ ನಾವು ಮಾಡಿರುವಂತಹ ಒಂದು ಅಡುಗೆನ, ಅಂದರೆ ಯಾವುದಾದ್ರೂ ಒಂದು ಅಡುಗೆನ ನಾವು ಕಡುಬನ್ನು ಭೂಮಿ ಒಳಗಡೆ ಹುಗಿತೀವಿ. ಹಾಗೆ ಮಾಡಿರುವಂತಹ ಅಡುಗೆನ ಸ್ವಲ್ಪ ಸ್ವಲ್ಪ ಇಟ್ಕೊಂಡು, ಅಂದರೆ ಎಡೆಗೆ ಹಾಕ್ಕೊಂಡು ಹೋಗ್ತೀವಲ್ಲ ಆ ಅಡುಗೆಯಲ್ಲಿ ಸ್ವಲ್ಪ ಇಟ್ಕೊಂಡು ಬಾಕಿದೆಲ್ಲನೂ ಕೂಡ ಅಲ್ಲೇ ಇಟ್ಟು ಬರ್ತೀವಿ. ಹಾಗೆ ಎಲ್ಲರೂ ಸೇರಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ನೋಡಿ, ಹೀಗೆ ಈ ರೀತಿಯಾಗಿ ನಾವು ಭೂಮಿ ಪೂಜೆನ ಮಾಡ್ಕೋತೀವಿ. ಎಲ್ಲರೂ ಸೇರಿ ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂದರೆ ಅಲ್ಲೇ ಊಟ ಮಾಡಿದ್ರೆ ಇನ್ನೂ ಒಂಥರ ಖುಷಿ ಆಗುತ್ತೆ. ಆದರೆ ಮಳೆ ಇರೋ ಈ ಸರಿ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ಅಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆಲ್ಲ ಕಷ್ಟ. ಆದರೆ ನಾವು ಹೆಚ್ಚಿನದಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಊಟನ ಮಾಡ್ತೀವಿ. ಆದರೆ ಈ ಕಡೆ ಕೆಲವು ಕಡೆ ತೋಟದಲ್ಲೇ ಊಟ ಮಾಡ್ತಾರೆ. ಅಂದರೆ ಮಾಡಿರುವಂತಹ ಎಲ್ಲ ಅಡುಗೆನೂ ತೋಟಕ್ಕೇ ತೊಗೊಂಡು ಹೋಗಿ ದೇವರಿಗೆ ಭೂಮಿಗೆಲ್ಲ ಎಡೆ ಇಟ್ಟು ಅಲ್ಲೇ ಊಟ ಮಾಡಿಕೊಂಡು ಬರ್ತಾರೆ. ಅದೇನೋ ಒಂಥರ ಖುಷಿ ಕೊಡುತ್ತೆ. ಈ ಸರಿ ಆಲ್ಮೋಸ್ಟು ಮಳೆ ಜಾಸ್ತಿನೇ ಇರೋದ್ರಿಂದ ಯಾರಿಗೂ ಕೂಡ ಆ ಥರ ಆಗಿರೋದು ಕಷ್ಟನೇ. ಈ ಥರ ಮಾಡಿರುವಂತಹ ಅಡುಗೆಲಿ ಒಂದು ಅಡುಗೆನ ಭೂಮಿ ಒಳಗಡೆ ಹಾಕಿ ಹಾಗೆ ಎಡೆ ಇಟ್ಟು ಎಲ್ಲರೂ ಸೇರಿ ಪೂಜೆನ ಮುಗಿಸ್ಕೊಂಡು ಊಟಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಅಂದರೆ ಬೆಳಿಗ್ಗೆ ಟೈಮೇ ಆಗಿರೋದ್ರಿಂದ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಲ್ಲರೂ ಸೇರಿ ಈ ರೀತಿಯಾಗಿ ಊಟನ ಮುಗಿಸ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.